ಕ್ಯಾನ್ಸರ್ ಯಾಕಾಗಿ ಬರುತ್ತದೆ ಎನ್ನುವುದರ ಬಗ್ಗೆ ಚಿಂತನೆ ಮಾಡೋದಾದರೆ, ಕ್ಯಾನ್ಸರ್ ಒಂದು ನಿರ್ದಿಷ್ಟ ಕಾರಣದಿಂದ ಬರುವುದಿಲ್ಲ. ಹಲವಾರು ಕಾರಣಗಳು ಒಟ್ಟುಗೂಡಿ ಕ್ಯಾನ್ಸರ್ ಆಗುವಂಥ ಸಾಧ್ಯತೆ ಇದೆ. ಮುಖ್ಯವಾಗಿ ತಂಬಾಕು ಉತ್ಪನ್ನಗಳ ಬಳಕೆ, ಅದು ಬೀಡಿ ಇರ್ಬೋದು, ಸಿಗರೇಟ್ ಇರ್ಬೋದು, ಗುಟ್ಕಾ ಇರ್ಬೋದು, ಪಾನ್ ಪರಾಗ್ ಇರ್ಬೋದು. ತಂಬಾಕು ಉತ್ಪನ್ನಗಳನ್ನು ಬಳಸುವುದರಿಂದ ಖಂಡಿತವಾಗಿಯೂ ಸಹ ನೂರರಲ್ಲಿ ತೊಂಬತ್ತೈದು ಮಂದಿ ಶೇಕಡ ಮಂದಿ ಜನರಿಗೆ ಕ್ಯಾನ್ಸರ್ ಬರುವ ಸಾಧ್ಯತೆ ಹೆಚ್ಚಾಗಿದೆ, ಹೆಚ್ಚಾಗಿರುತ್ತದೆ. ಈ ವಿಚಾರವನ್ನು ಜನರು ಅರ್ಥ ಮಾಡಿಕೊಳ್ಬೇಕು. ಸೊ ತಂಬಾಕು ಉತ್ಪನ್ನಗಳನ್ನು ಬಳಸುವುದನ್ನು ನಿಲ್ಲಿಸಬೇಕು. ಧೂಮಪಾನವೂ ಅಷ್ಟೇ. ಧೂಮಪಾನ ಮಾಡೋದ್ರಿಂದ ಬಾಯಿ ಕ್ಯಾನ್ಸರ್ ಆಗ್ತದೆ, ಶ್ವಾಸಕೋಶದ ಕ್ಯಾನ್ಸರ್ ಆಗ್ತದೆ, ಗಂಟಲಿನ ಕ್ಯಾನ್ಸರ್ ಆಗ್ತದೆ. ಸೊ ಎಲ್ಲ ರೀತಿಯ ತೊಂದರೆಗಳು ಸಾಧ್ಯವಿದೆ. ಇದಲ್ಲದೆ ಅನುವಂಶೀಯ ಕಾರಣಗಳಿಂದ ಕೆಲವೊಂದು ಕ್ಯಾನ್ಸರ್ ಬರುವ ಸಾಧ್ಯತೆ ಇದೆ. ಅದರ ಜೊತೆಗಾಗಿ ಆರಾಮದಾಯಕವಾದಂಥ ಜೀವನ ಶೈಲಿ, ಅನಾರೋಗ್ಯಪೂರ್ಣವಾದಂತಹ ಆಹಾರ ಪದ್ಧತಿ ಮತ್ತು ಒತ್ತಡದ ಜೀವನದಿಂದಲೂ ಸಹ ಜೀವಕೋಶಗಳ ಮೇಲೆ ವಿಪರೀತವಾದಂತಹ ಒತ್ತಡ ಬಿದ್ದು ಅನಿಯಂತ್ರಿತವಾದ ಜೀವಕೋಶಗಳ ಗೆಡ್ಡೆ ರೀತಿಯಲ್ಲಿ ಕನ್ವರ್ಟ್ ಆಗುವ ಸಾಧ್ಯತೆ ಇದೆ. ಅದೇ ರೀತಿ ಅತಿಯಾದ ಗರ್ಭನಿರೋಧಕ ಮಾತ್ರೆಗಳು ಅಥವಾ ಕೃತಕ ರಸದೂತಗಳಂತ ನಾವು ಹೇಳ್ತೇವೆ, ಹಾರ್ಮೋನ್ಗಳನ್ನು ಸೇವನೆಯಿಂದಲೂ ಕ್ಯಾನ್ಸರ್ ಬರುವ ಸಾಧ್ಯತೆಗಳು ಇದೆ. ಇನ್ನು ವಿಕಿರಣದ ಮುಖಾಂತರ ಅಥವಾ ಕಲುಷಿತ ನೀರು, ವಾಯು ಮಾಲಿನ್ಯ, ಕಲುಷಿತ ಗಾಳಿ ಇವೆಲ್ಲವೂ ಕೂಡ ಕ್ಯಾನ್ಸರ್ ಬರಲಿಕ್ಕೆ ಕಾರಣ ಆಗಬಹುದು. ಅದೇ ರೀತಿ ಅನಾರೋಗ್ಯಕರವಾದಂತಹ ಲೈಂಗಿಕ ಜೀವನ ಮತ್ತು ಕಾರಣಗಳಿಂದ ಸಹ ಕ್ಯಾನ್ಸರ್ ಬರುವ ಸಾಧ್ಯತೆ ಇದೆ. ಅದಲ್ಲದೆ ಕೆಲವೊಂದು ವೈರಸ್ಗಳು, hepatitis B virus, hepatitis C virus ಮತ್ತು Epstein Barr virus, human papilloma virus, AIDS virus ಇಂತಹದ ವೈರಸ್ಗಳಿಂದಲೂ ಕೆಲವೊಮ್ಮೆ ಜೀವಕೋಶಗಳಲ್ಲಿ ಪರಿವರ್ತನೆಯಾಗಿ ಅನಿಯಂತ್ರಿತ ಬೆಳವಣಿಗೆಯಾಗಿ ಕ್ಯಾನ್ಸರ್ ಆಗಿ ಬದಲಾಗುವ ಸಾಧ್ಯತೆ ಇದೆ. ಈ ಕಾರಣದಿಂದ ಕ್ಯಾನ್ಸರ್ ಅನ್ನೋದು ಒಂದೇ ಒಂದು ಕಾರಣದಿಂದ ಬರುವಂತಹ ರೋಗ ಅಲ್ಲ, ಹತ್ತು ಹಲವಾರು ಕಾರಣಗಳು ಒಟ್ಟುಗೂಡಿ ಕ್ಯಾನ್ಸರ್ ಆಗುವಂತಹ ಸಾಧ್ಯತೆಗಳು ಇದೆ. ಒಂದು ಸಿಂಪಲ್ ಆಗಿ ಹೇಳೋದಾದ್ರೆ, ಬಾಯಿ ಕ್ಯಾನ್ಸರ್ ಬಗ್ಗೆ ಹೇಳೋದಾದ್ರೆ, ಬಾಯಿ ಕ್ಯಾನ್ಸರ್ ಬಾಯಿಯಲ್ಲಿ ಸಣ್ಣ ಒಣಗದಂತಹ ಹುಣ್ಣಾಗಬಹುದು, ಆ ಬಳಿಕ ಅದರಲ್ಲಿ ರಕ್ತ ಒಸರಬಹುದು, ಸುಮಾರು ತಿಂಗಳಗಟ್ಟಲೆ ಆ ಹುಣ್ಣು ಒಣಗದೇ ಇರಬಹುದು. ಇಂತಹ ಸಂದರ್ಭಗಳಲ್ಲಿ ಬಾಯಿಯಲ್ಲಿ ಉರಿ ಇರುವಂಥದ್ದು, ಬಾಯಿ ತೆರೀಲಿಕ್ಕೆ ಕಷ್ಟ ಆಗುವಂಥದ್ದು, ಅದರಲ್ಲಿ ರಕ್ತ ಒಸರುವಂಥದ್ದು, ಈ ಎಲ್ಲ ಸೂಚನೆಗಳು ಬಂದರೆ ದಯವಿಟ್ಟು ದಂತವೈದ್ಯರನ್ನು ಅಥವಾ ಇತರ ವೈದ್ಯರನ್ನು ಭೇಟಿ ಮಾಡಿ ಅದನ್ನು ಪರೀಕ್ಷಿಸಿಕೊಳ್ಬೇಕು. ದಂತವೈದ್ಯರು ಅಥವಾ ಇತರ ವೈದ್ಯರು ಆ ಗೆಡ್ಡೆಯನ್ನು ನೋಡಿ ಅದರಿಂದ ಒಂದು ಸಣ್ಣದಾದಂತಹ ಒಂದು ಚಿಕ್ಕದಾದ ತುಂಡನ್ನು ತೆಗೆದು ಅದನ್ನು ಬಯಾಪ್ಸಿ ಅಂತ ಹೇಳ್ತೇವೆ, ಅದನ್ನು ಮೈಕ್ರೋಸ್ಕೋಪಿನ ಕೆಳಗೆ ಪರೀಕ್ಷೆ ಮಾಡಿ ಯಾವ ರೀತಿಯ ಗೆಡ್ಡೆ, ಯಾವ ರೀತಿಯ ಕ್ಯಾನ್ಸರ್ ಆಗಿದೆ ಅಂತ ತಿಳಿದುಕೊಂಡು ಚಿಕಿತ್ಸೆ ನೀಡುತ್ತಾರೆ. ಇನ್ನು ಶ್ವಾಸಕೋಶದ ಕ್ಯಾನ್ಸರ್ ಆದರೆ ವಿಪರೀತವಾದಂಥ ಕೆಮ್ಮು, ಕೆಮ್ಮುವಾಗ ರಕ್ತ ಬರುವಂಥದ್ದು, ಉಸಿರಾಟದ ತೊಂದರೆ, ದೇಹದ ವೆಯ್ಟ್ ಕಡಿಮೆ ಆಗುವಂಥದ್ದು, ಈ ರೀತಿ ಬೇರೆ ಬೇರೆ ರೀತಿಯ ಕ್ಯಾನ್ಸರ್ಗಳಲ್ಲಿ ಬೇರೆ ಬೇರೆ ರೀತಿಯ ತೊಂದರೆಗಳು ಕಂಡುಬರ್ತದೆ. ಅದು ಬಾಯಿ ಕ್ಯಾನ್ಸರ್ ಇರ್ಬೋದು, ಗಂಟಲಿನ ಕ್ಯಾನ್ಸರ್ ಇರ್ಬೋದು, ಶ್ವಾಸಕೋಶದ ಕ್ಯಾನ್ಸರ್ ಇರ್ಬೋದು, ಲಿವರ್ ಕ್ಯಾನ್ಸರ್ ಇರ್ಬೋದು, ಅಥವಾ ವೃಷಣದ ಕ್ಯಾನ್ಸರ್ ಇರ್ಬೋದು, ಸ್ತನದ ಕ್ಯಾನ್ಸರ್ ಇರ್ಬೋದು, ಅಥವಾ ಮೆದುಳಿನ ಕ್ಯಾನ್ಸರ್ ಇರ್ಬೋದು. ಬೇರೆ ಬೇರೆ ರೀತಿಯ ಕ್ಯಾನ್ಸರ್ಗಳಲ್ಲಿ ಬೇರೆ ಬೇರೆ ರೀತಿಯ ಚಿಹ್ನೆಗಳು ಕಂಡುಬರ್ತದೆ. ಪ್ರಾಥಮಿಕವಾಗಿ ಬಾಯಿ ಕ್ಯಾನ್ಸರ್ಗಳನ್ನು ಬಹಳ ಸುಲಭವಾಗಿ ಗುರುತಿಸಬಹುದಾಗಿದೆ, ಪತ್ತೆ ಹಚ್ಚಬಹುದಾಗಿದೆ, ಚಿಕಿತ್ಸೆ ಮಾಡಬಹುದಾಗಿದೆ ಮತ್ತು ತಡೆಗಟ್ಟಲಿಕ್ಕೆ ಸಾಧ್ಯವಿದೆ. ಮುಂದುವರೆದ ಹಂತದಲ್ಲಿ ಚಿಕಿತ್ಸೆ ನೀಡಲಿಕ್ಕೆ ಬಹಳ ಕಷ್ಟವಾಗ್ತದೆ. ಕ್ಯಾನ್ಸರಿಗೆ ಚಿಕಿತ್ಸೆ ಇಲ್ಲ ಎನ್ನುವುದು ಬಹಳ ತಪ್ಪು ಕಲ್ಪನೆ. ಆರಂಭಿಕ ಹಂತದಲ್ಲಿ ಎಲ್ಲ ಕ್ಯಾನ್ಸರ್ಗಳನ್ನು ಗುರುತಿಸಿದರೆ ಚಿಕಿತ್ಸೆ ನೀಡಲಿಕ್ಕೆ ಸಾಧ್ಯ ಇದೆ. ಚಿಕಿತ್ಸೆಯಲ್ಲಿ ಮೂರು ರೀತಿಯ ಚಿಕಿತ್ಸೆ ಇದೆ: ಸರ್ಜರಿ, ಕೀಮೋಥೆರಪಿ ಮತ್ತು ರೇಡಿಯೋಥೆರಪಿ. ಸಣ್ಣ ಪುಟ್ಟ ಗೆಡ್ಡೆಗಳಿಗೆ ಸರ್ಜರಿ ಮುಖಾಂತರ ಆ ಗೆಡ್ಡೆಯನ್ನು ಕಿತ್ತು ತೆಗೆಯಲಾಗ್ತದೆ. ಕೆಲವೊಮ್ಮೆ ಗಡ್ಡೆ ಸರ್ಜರಿ ಮಾಡುವುದರ ಜೊತೆಗೆ ರೇಡಿಯೇಷನ್, ವಿಕಿರಣ ಚಿಕಿತ್ಸೆಯನ್ನು ನೀಡಲಾಗ್ತದೆ. ಗಡ್ಡೆ ತೆಗೆದ ಬಳಿಕ ಸುತ್ತಮುತ್ತಲಿನ ಈ ಲಿಂಫ್ ನೋಡ್ ಅಂತ ಹೇಳ್ತೇವೆ, ಅಲ್ಲಿಗೆ ಕ್ಯಾನ್ಸರ್ ಸ್ಪ್ರೆಡ್ ಆಗಿದ್ರೆ ಅನ್ನುವ ಸಂಶಯದಿಂದ ನಾವು ಅಲ್ಲಿಗೆ ರೇಡಿಯೇಷನ್ ನೀಡಿ, ವಿಕಿರಣ ಚಿಕಿತ್ಸೆ ನೀಡಿ ಕಂಪ್ಲೀಟ್ ಆಗಿ ಕ್ಯೂರ್ ಆಗುವಂಥ ವ್ಯವಸ್ಥೆಗೆ ಹೊಂದಿಕೊಳ್ತೇವೆ, ಮಾಡ್ತೇವೆ. ಇನ್ನು ಕೆಲವೊಮ್ಮೆ ಕ್ಯಾನ್ಸರ್ ಆಗಿ ದೇಹದ ದೂರದ ಟಿಶ್ಯೂಗಳಿಗೆ ಹರಡಿದ್ರೆ ಕೀಮೋಥೆರಪಿ, ಇದೊಂದು ಅಂತಿಮ ಹಂತದ ಚಿಕಿತ್ಸೆ. ಒಂದು ಆರಾಮದಾಯಕ ಜೀವನವನ್ನು ನೀಡಲಿಕ್ಕೆ ರೋಗಿಗೆ ಸಂಪೂರ್ಣವಾದ ಚಿಕಿತ್ಸೆ ಮಾಡಲಿಕ್ಕೆ ಸಾಧ್ಯ ಆಗದಿದ್ದಾಗ ಕೀಮೋಥೆರಪಿ ನೀಡುವಂತಹ ಕೆಲಸವನ್ನು ಮಾಡ್ತೇವೆ. ಅದಲ್ಲದೆ ಕೆಲವೊಂದು ರೋಗಗಳು ಬರೀ ಕೀಮೋಥೆರಪಿಗೆ ಮಾತ್ರ ಸ್ಪಂದಿಸ್ತವೆ. ಲಿಂಫೋಮಾಗಳಿರ್ಬೋದು, ಹಾಡ್ಕಿನ್ಸ್, ನಾನ್ ಹಾಡ್ಕಿನ್ಸ್ ಲಿಂಫೋಮಾ ಅಂತ ಹೇಳ್ತೇವೆ. ಅಥವಾ ಕೆಲವೊಂದು ಕ್ಯಾನ್ಸರ್ಗಳನ್ನು ನಿರ್ದಿಷ್ಟವಾಗಿ ನಾವು ಕೀಮೋಥೆರಪಿಯಿಂದ ಮಾತ್ರ ಚಿಕಿತ್ಸೆ ನೀಡಲಿಕ್ಕೆ ಸಾಧ್ಯ ಇದೆ. ಸೊ ಯಾವ ರೀತಿಯ ಕ್ಯಾನ್ಸರ್ ಬಂದಿದೆ ಅಂತ ಹೇಳಿ ವೈದ್ಯರು ನಿರ್ಧರಿಸಿ ಯಾವ ರೀತಿಯ ಚಿಕಿತ್ಸೆ, ಯಾವ ಸ್ಟೇಜ್ನಲ್ಲಿ, ನಾವು ಅದನ್ನು ಸ್ಟೇಜಿಂಗ್ ಅಂತ ಹೇಳ್ತೇವೆ, ಯಾವ ರೀತಿಯ ಸ್ಟೇಜ್ನಲ್ಲಿದೆ ಅಂತ ನೋಡಿಕೊಂಡು ಸೂಕ್ತವಾದಂತಹ ಚಿಕಿತ್ಸೆಯನ್ನು ನೀಡಲಿಕ್ಕೆ ಸಾಧ್ಯವಿದೆ. ಕೊನೆಯದಾಗಿ ನಾನು ಈ ಕ್ಯಾನ್ಸರ್ ದಿನದ ಅಂದು ಜನರಿಗೆ ಒಂದು ಸಂದೇಶವನ್ನು ನೀಡಲಿಕ್ಕೆ ಇಷ್ಟಪಡ್ತೇನೆ. ಕ್ಯಾನ್ಸರ್ ಅನ್ನೋದು ಗುಣಪಡಿಸಲಾಗದ ರೋಗವಲ್ಲ. ಕ್ಯಾನ್ಸರ್ ಅನ್ನು ಖಂಡಿತವಾಗಿ ಸಹ ಗುಣಪಡಿಸಲಿಕ್ಕೆ ಸಾಧ್ಯವಿದೆ. ಕ್ಯಾನ್ಸರ್ ಅನ್ನು ತಡೆಗಟ್ಟಲಿಕ್ಕೂ ಸಾಧ್ಯವಿದೆ. ಆರಾಮದಾಯಕ ಜೀವನ ಶೈಲಿಯನ್ನು ಬಿಟ್ಟು ಬಿಡಿ. ಆರೋಗ್ಯಪೂರ್ಣವಾದಂತಹ ಆಹಾರ, ಆರೋಗ್ಯಪೂರ್ಣವಾದಂತಹ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳಿ. ಧೂಮಪಾನ ಮತ್ತು ತಂಬಾಕು ಉತ್ಪನ್ನಗಳನ್ನು ದಯವಿಟ್ಟು ಬಳಸಬೇಡಿ. ಆ ಮೂಲಕ ಕ್ಯಾನ್ಸರ್ ಬರದಂತಹ ಒಂದು ಜೀವನ ಶೈಲಿಯನ್ನು ನಾವು ಬೆಳೆಸಿಕೊಳ್ಳೋಣ. ಒಂದು ವೇಳೆ ನಿಮಗೆ ಕ್ಯಾನ್ಸರ್ ಬಂದಿದ್ರೂ ಸಹ ಹತಾಶರಾಗಬೇಡಿ. ಕ್ಯಾನ್ಸರ್ ಬಂದವರೆಲ್ಲ ಸಾಯುವುದಿಲ್ಲ. ಕ್ಯಾನ್ಸರ್ಗೆ ಆರಂಭಿಕ ಹಂತದಲ್ಲಿ ಚಿಕಿತ್ಸೆ ನೀಡಿದರೆ ಸಂಪೂರ್ಣವಾಗಿ ಗುಣಪಡಿಸಲಿಕ್ಕೆ ಸಾಧ್ಯ ಇದೆ. ಅವರು ಕೂಡ ನಮ್ಮ ರೀ ನಮ್ಮ ಜೊತೆಯಲ್ಲಿ, ನಮ್ಮ ರೀತಿಯಲ್ಲಿ ನಮ್ಮ ನಾರ್ಮಲ್ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯವಿದೆ. ಈ ಎಲ್ಲ ಕಾರಣಗಳಿಂದ ಈ ವಿಶ್ವ ಕ್ಯಾನ್ಸರ್ ದಿನದ ಅಂಗವಾಗಿ ನಾವು ನಾವೆಲ್ಲರೂ ಇಂತಹ ತಂಬಾಕು ಉತ್ಪನ್ನಗಳನ್ನು ಬಹಿಷ್ಕರಿಸೋಣ. ಆ ಮೂಲಕ ಕ್ಯಾನ್ಸರ್ ಬರದಂತಹ ಒಂದು ವ್ಯವಸ್ಥೆಗೆ ಹೊಂದಿಕೊಂಡು ಕ್ಯಾನ್ಸರ್ ಮುಕ್ತ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನ ಪಡೋಣ. ಜೈ ಹಿಂದ್.